ಹುಡುಗ ಹುಡುಗಿ, ಹೆಣ್ಮಕ್ಳ ಗಂಡ ಮಕ್ಕಳ ಹಾ ಇರ್ತಾರ.
ಹೇ ಹುಡುಗ ಹುಡುಗಿ ಹೌದು ಇರ್ತಾರ.
ಹೌದಲ್ಲ?
ಹಾ
ಹಾ ಹೆಣ್ಣು ಮಕ್ಕಳು ಹೆಣ್ಮಕ್ಳು ಅಂತಾರು, ಗಂಡ ಮಕ್ಳು ಗಂಡ ಮಕ್ಳು ಅಂತಾರ.
ಹೌದು.
ಏನು ಹೊಯ್ಸಾಲ್ ಹುಡುಗಿ ಅಂದ್ರೆ ಏನ ಎಲ್ಲಾರಿಗೂ ಇರು ಅಂತದ ಇರ್ತೈತಿ, ಆಕಿಗೇನು ಬ್ಯಾರೆ ಇರ್ತೈತೋ?
ಏ ಇಕ್ಕಿದ ಬ್ಯಾರೆ ಐತಿ.
ಏನ್ ನಿಂದು ಫುಲ್ ಪವರನ?
ಏ ಹಾಕಿದ ಬ್ಯಾರೇನ ಐತಿ.
ಏನ ನಿಮ್ಮಂತ ಪವರ್ ಹುಡುಗಿಯಾರನ್ನೆಲ್ಲ ಪರಾರಿ ಮಾಡಿ ಬಿಟ್ಟು ಹುಡುಗನ.
ಹಾ ಹೌದು ಹುಲಿಯ.
ಏನ ನೀ ಏನು ಹೊಯ್ಸಾಲ್ ಹುಡುಗಿ ಅದಿಲ್ಲ, ನಿನ್ನ ಗಂಡನ ನಿನ್ನ ಬಾಂಧವರಲ್ಲಿ ಸಹವಿನದ ಪ್ರಾರ್ಥನೆಯನ್ನ ಸಲ್ಲಿಸಿ
ಹಾ ಹಾ ಸಭಾ ಬಂಧು ಮಾವ ಸಲ್ಲಿಸಿ
ಅದಕ್ಕೆ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರ
ಹಾ ಹಾ ಏನ್ ಮಾಡಿ ಹೋಗ್ಯಾರು, ಏನ್ ಮಾತಾಡ್ಯಾರು?
ವಿಷಯಗಳನ್ನ ಬಹಳ ಮಾರ್ಮಿಕವಾಗಿ ಹಾಡಿ ಚರ್ಚೆ ಮಾಡಿ, ಹೌದಲ್ಲ, ನಮ್ಮನ್ನು ಪ್ರಶ್ನೆ ಮಾಡೋದು, ನಾವು ಕೇಳಿದ್ದ ಅಲ್ಲೇ ಬಿಡುದು, ಅವೇನು ನೆನಪ ಇರಂಗಿಲ್ಲ ಅವ್ರಿಗೆ.
ಹಾ ಹಾ ಹಾಡಿ ಹಾ ಹೌದು ಹೌದು ಅಲ್ಲೇ ಬಿಡುದು. ಬಾಟಿದ ಅದೇ ಧರ್ಮ ಐತೆ ಅವ್ರದ್ದು.
ಹೌದಲ್ಲ?
ಹೌದು.
ನೀನು ಕರೆ ಕರೆ ನನ್ನ ಜೋಡಿ ಹಾಡು ಗಡಿಯಾಗಿದ್ದೆ ಅಂದ್ರ,
ಹಾ ಹಾ ಕರೆ ಕರೆ.
ಹೌದಲ್ಲ, ಕರೆ ಕರೆ ಹೆಣ್ಣು ಹಾಡು ಹುಡುಗಿ ಆಗಿದ್ದೆ ಅಂದ್ರ ಹೊಳಸಾಲ್ ಹುಡುಗಿ ಅಂತಿಕೆ.
ಹೌದು. ಹುಡುಗಿ ಹಡ ಓ ಮಾಲಿ ಹೊಳಾಗಿ ಉಳುಗ ಉಳ್ದಾಳಂಗಾರ.
ಏನ ಈಕಿ ಹೊಳಸಾಲ್ ಹುಡುಗಿ ಅಂತ ಯಾಕಪ್ಪ ಅಂತಂದ್ಕರ್ ನಮ್ಮದೆಲ್ಲ ಹೊಳಸಾಲ್ ನಾಡ ಇದೆ, ಯಾರು ತಪ್ಪು ತಿಳ್ಕೊಳ್ತಕ್ಕಂಥ ಮಾತಿಲ್ಲ.
ಹೌದು. ಹಾ ಹಡ ಹಡ. ಹೌದು.
ಅವ್ರ ಅಂದ ಮಾತಿಗೆ ಅವರಿಗೆ ನಮ್ಗೆ ಅಷ್ಟೇ ಇದು ಚರ್ಚೆ.
ಅಷ್ಟೇ ಅಷ್ಟೇ.
ಹೌದಲ್ಲ?
ಹೌದು.
ಆ ಹುಡುಗ ಹುಡುಗಿ, ಹೆಣ್ಮಕ್ಳ ಗಂಡ ಮಕ್ಕಳ ಹಾ ಇರ್ತಾರ.
ಹೈ ಹುಡುಗ ಹುಡುಗಿ ಹೌದು ಇರ್ತಾರ.
ಹೌದಲ್ಲ?
ಹಾ
ಹಾ ಹೆಣ್ಣು ಮಕ್ಕಳು ಹೆಣ್ಮಕ್ಳು ಅಂತಾರು, ಗಂಡ ಮಕ್ಳು ಗಂಡ ಮಕ್ಳು ಅಂತಾರ.
ಹೌದು.
ಏನು ಹೊಯ್ಸಾಲ್ ಹುಡುಗಿ ಅಂದ್ರೆ ಏನ ಎಲ್ಲಾರಿಗೂ ಇರು ಅಂತದ ಇರ್ತೈತಿ, ಆಕಿಗೇನು ಬ್ಯಾರೆ ಇರ್ತೈತೋ?
ಏ ಇಕ್ಕಿದ ಬ್ಯಾರೆ ಐತಿ.
ಏನ್ ನಿಂದು ಫುಲ್ ಪವರನ?
ಏ ಹಾಕಿದ ಬ್ಯಾರೇನ ಐತಿ.
ಏನ ನಿಮ್ಮಂತ ಪವರ್ ಹುಡುಗಿಯಾರನ್ನೆಲ್ಲ ಪರಾರಿ ಮಾಡಿ ಬಿಟ್ಟು ಹುಡುಗನ.
ಹಾ ಹೌದು ಹುಲಿಯ.
ಏನ ನೀ ಏನು ಹೊಯ್ಸಾಲ್ ಹುಡುಗಿ ಅದಿಲ್ಲ, ನಿನ್ನ ಗಂಡನ ನಿನ್ನ ಮಾವ.
ಹಾ ಹಾ ಹೌದ್.
ಏನ ಇದು ಇದು ಹೊಯ್ಸಾಲ ಹೋರಿ, ನಂದು ಹೊಯ್ಸಾಲ ಹೋರಿ, ಹುಡುಗಿ ಓಡ ಬ್ಯಾಡ ಬೆದರಿ.
ಹಾ ಹೌದ್. ಹೊಡಿತೈತಿ ಕಮ್ಮಗಡರಿ.
ನೀವೇನ್ ಮಾತಾಡ್ತಿಲ್ಲ ಅದಕ್ಕ ಹಾಡು ಚಾಲು ನಮ್ಮ.
ಹೌದಲ್ಲ?
ಹೌದಲ್ಲ?
ಹಾ
ನೀ ಅಲ್ಲೇ ಯಾವಾರ ಇರ್ತಾವಲ್ಲ ಅಟ್ಟ ಟಿಂಕನಕ ಟಿಂಕನಕ,
ಹೌದು. ಹಾ ಕಸ್ಟಮರ್ ಕಂಪನಿ ಜೋಡಿ ಆಡ್ದಿ ಮತ್ತೆ ಹೆಂಗ?
ಏ ಹಂಗೆಲ್ಲ ಮಾತಾಡ್ಬಾರ್ದು. ಹೌದಲ್ಲ?
ಹಾ ಹೌದ.
ಅದಕ್ಕ ಈ ಮಾವನ ಮುಂದೆ ನಿಂದ ಆಟ ಏನೂ ನಡೆಯಂಗಿಲ್ಲ.
ನಾನು ಮುಂದೆ ಎಲ್ಲಿ ಹಿಡಿಯಾಗಿಲ್ಲ, ಸಡ್ಲ್ ಬಿಡುವಲ್ಲ ನಾನು.
ಹ್ಮ್ ಈಕೆ ಹೊಳಸಾಲ್ ಹೋರಿ ಹುಡುಗಿ ಅಂತ.
ಹಾ
ಹ್ಮ್ ಹೊಳಸಾಲ್ ಆ ಹೊಳಸಾಲ್ ಹುಡುಗಿ ಗಾಂಡ್ಯಾವ.
ಹಾ ಕೌಜಲ್ ಇಟ್ಟಲ್ಲ.
ಹಾ ಮತ್ ನಿನಗೆ ಹಚ್ಚ.
ಹೌದು.
ಹೌದಲ್ಲ?
ಹಾ
ಆಕಿ ಹೇಳತ್ತಾಳ ಈಗ ಹೊಳಸಾಲ್ ಹುಡುಗಿ ಅಂತ.
ಏ ಅಣ್ಣ ಕೇಳಾಕಿ.
ನೀ ಪಕ್ಕಾ ಹೊಳಸಾಲ್ ಹುಡುಗಿ ಆಗಿದ್ದಂದ್ರ ನಿನ್ನೊಂದು ಮಾತು ಕೇಳಿದ್ನ್ಯಾ, ಪಾರ್ವತಿಕ್ಕಿಂತ ಆ ಹೆಣ್ಮಕ್ಳ ಆ ಹತ್ತು ಮಂದಿ ಗಂಡು ಮಕ್ಕಳಿಗೆ ಒಬ್ಬ ಹೆಣ್ಮಗಳ ಸಮಾಧಾಳು, ಇಪ್ಪತ್ತು ಮಂದಿ ಗಂಡು ಮಗ ಒಬ್ಬ ಸಮಾಧಾನ ಹಂಗೆ ಕೊಡಂದಿದ್ನಿ.
ಹಾ ಏನ್ ಕೇಳಿರಿ? ಹಾ ಹೌದು. ಹಾ ಹೌದು.
ಏನ ನಾ ಇಪ್ಪತ್ತು ಮಂದಿ ಅಲ್ಲ, ಒಂದು ನೂರು ಮಂದಿಗೆ ಒಬ್ಬ ಗಂಡು ಮಗ ಸಮ ಅಂತ ಕೊಟ್ಟಿದ್ನ್ಯಾ ಪುರಾಣ.
ಹಾ ಹಡ ಹಡ.
ಈ ಸದಾ ನಿನ್ ಡೌಟ್ ಬಂದ್ರೆ ಪುರಾಣ ಕೊಡ್ತಾನ, ಕಟ್ಟಿದ ಕಂಬ ಕೊಡ್ಲಿಕ್ಕ.
ಹೌದು ಹೌದು.
ನೀ ಹೆಂಗ್ ಮಾತಾಡ್ತಿಲ್ಲ ಹಂಗ ಮಾತ್ ನಾನು.
ಹಾ ಹೌದು.
ಏನ ಏನ ಒಂದ್ ನೂರು ಮತ್ ತೊಂಬತ್ತು ಹೆಚ್ಚು ಮಾಡಿದ್ನ್ಯಾ ನಿನಕಿತ್ತ.
ಹಾ ಹೌದು.
ಇದಕ್ ಮುಂದೆ ಬಂದು ಏನ್ ಮಾತಾಡ್ತಿ ಮಾತಾಡಂತಂದಿದ್ನಿ, ಎದರ ಸಂಬಂಧ ಮಾತಾಡಿಲ್ಲ ನಾನು.
ಹಾ
ಹೊಳಿಸಾಲ ಹುಡುಗಿ ನನ್ನ ಹೊಳಸಾಲ ಗದಿಗೆ
ಹೌದು. ಆಕಿದ ಮಾನಿ ಬುಕ್ಕತ್ತು ಹೊಳಿಗೆ ಹೋಗೈತಿ ಅದ.
ನಿನ್ನ ನಿನಗ್ ತಗೋಲೇನ ಬಡಿಗೆ
ಹಾ ಹಾ ಹಚ್ಚಲ ಕರಿಗುಡ್ಕಿ.
ಹೊಳಸಾಲ ಹುಡುಗಿ, ಐ ಹೊಳಸಾಲ ಹುಡುಗಿ.
ಹೌದ್. ಹಾ ಹಾ
ಇದನ್ನ ಯಾವ್ದ್ರ ಸಂಬಂಧ ಮಾತಾಡ್ಲಿಲ್ಲ?
ಹಾ ಬರುದಿಲ್ಲ ಅದ.
ಹೌದಲ್ಲ?
ಹೌದ್.
ಇದು ಒಂದ.
ಹಾ ಏನ್ ಕೇಳಿದಿ?
ಹಾ, ಇನ್ನೊಂದು ಮಾತು ಕೇಳಿದ್ನೆ, ನೇರವಾಗಿ ಹೆಸರಿಟ್ಟು ಕೇಳಿದ್ನಿ, ಪಾರ್ವತಿಕ್ಕಿಂತ ಪರಮಾತ್ಮ.
ಹೌದು. ಹಾ ಪಾರ್ವತಿಕ್ಕಿಂತ ಪರಮಾತ್ಮ.
ಹಾ, ಗುಣದೊಳಗ ಏನ ಗುಣದಾಗ ನಲವತ್ತು ಪಟ್ಟು ಹೆಚ್ಚದಾನು.
ಹೌದ್. ಗುಣದಾಗ. ಹಾ ಹೌದ. ಹೌದ್.
ನಿಮ್ಮವ್ವ ಯಾವಕ್ಕೆ ನಮ್ಮ ಅಪ್ಪನಕ್ಕಿಂತ ಎಷ್ಟು ಪಟ್ಟು ಎದರಾಗ ಹೆಚ್ಚದಾಳ ಅಂತ ಕೇಳಿದ್ನೆ.
ಹಾ ಹಾ
ಇದನ್ನ ಯಾಕೆ ಕೇಳಿಲ್ವಾ ನನ್ನ ಗಜಗೌರವ
ಹಾ ಹಾ ಹೇಳಿರ ಅವ್ರ ಕಿಮ್ಮತ್ ಹೊಕ್ಕೈತಿ.
ಹೊಳಿಸಾಲ ಹುಡುಗಿ?
ಓಹೋ.
ಈಕೆ ಎಲ್ಲಿ ಅಪ್ಪ ಎಲ್ಲಿ ಮಾನಿ ಹೊಳಿ ಬಂದಿತ್ತಲ್ಲ ಅವಾಗ ಪುರಾಣ ಎಲ್ಲ ಹರ್ಕೊ ಹರ್ಕೊಂಡು ಹೋಗ್ಯಾವನ.
ಏ ಹೋಗಿ ಡೊಳೇಶ್ವರ ಹಚ್ಚಿ ಕೈತೆ ಹೊತ್ತಾವ ಕಂಟ್ಯಾಗ.
ಹೌದಲ್ಲ?
ಹೌದು.
ಅದಕ್ಕ ಇದನ್ನ ಯಾಕೆ ಕೇಳಿಲ್ಲ?
ಹಾ ಹೌದು.
ಹೌದಲ್ಲ?
ಹಾ ಹೌದ್.
ಇದು ಒಂದ. ಏನ ಇನ್ನ ರೌದ್ರಿ ಶಕ್ತಿ ಕೇಳಿನ್ಯಾ, ಏನ ಅನ್ನ ನಮ್ಮಪ್ಪ ಹಾಕ್ಯಾನಂತೆ, ಅದನ್ನ ಸುಳ್ಳ ಏನಾರ ಒಂದ್ ಹೇಳ್ಬಿಡುದು ಅದಕ್ಕ.
ಹಾ ಹೌದು. ಹಾ ಒಟ್ ಏನಾರ ಶಾಗ್ಲಕ್ಕಾಗಿ ಸೌತ್ಯಾಡ ಹಾಡ್ಯಾರ
ಏನ ಕೌಜುಲಿಗೆ ಇಟ್ಟಲಗ ಪಕ್ಕ ಹೆಂಡತಿ ಆಗುವ ಆಸೆ ನಿಂದಿತ್ತಂದ್ರ ಶಿವಸ್ಥಾನದಾಗ ಸತ್ಯ ಮಾತಾಡ್ದ
ನಿಂದಿತ್ತಂದ್ರ ಹಾ ಸತ್ಯ ಮಾತಾಡ್ದ ಸಡ್ಡ ಹೊಡೆದ.
ಅಂದ್ರ ಪತಿವ್ರತ ಹೆಣ್ಮಗಳು ನೀ ಮತ್ತ.
ಹಾ ಹೌದ್.
ಏನ ಸುಳ್ಳು ಸುಳ್ಳು ಮಾತಾಡ್ರಿ ಹಂಗ ಹಂಗ ಅಂತಾರಲ್ಲ ಮತ್ತ, ಅಂದ್ರ ಬಿರ್ಸಾಕೈತಿ ನೋಡಿ ಮತ್ತೆ ಹೆಣ್ಮಕ್ಳು ಗೊತ್ತಾರ ಎಲ್ಲ ಸುಳ್ಬರ್ಕ್ ಹೆಂಗಸೂರು ಇವೆಲ್ಲ, ಬರೀ ಎದ್ರಾಗೋ ಎಲ್ಲೇ ಹೋಗಿ ಹೆಂಗಸೂರು ಅಂತಾರ, ಅಂತ ಹೆಂಗಸೂರು ಸುಳ್ಬಕ್ ಹೆಂಗಸೂರ.
ಹಾ ಸುಳ್ಳಪಟ. ಹಾ ಇರ್ಲಿ ಅಪ್ಪ ಇರ್ಲಿ. ಹೌದು. ಹಡ ಹಡ. ಹೌದ್.
ಆ ಸುಳ್ಳ ನಾನು ಮುಂದೆ ನಡೆಯಂಗಿಲ್ಲ.
ಹಾ ಹಾ ನಡೆಯಂಗಿಲ್ಲ.
ಏನ ಅದಕ್ಕೆ ಹಿಂಗೈತಿ ಮಾತ.
ಹೌದ್. ಹಾ ಹೌದು.
ಏನ ನಾ ಕೇಳಿದ್ದ ನೀ ಕೇ ನನ್ನ ಹೆಂಗ ನೀ ಕೇಳ್ತಿಲ್ಲ ಹಂಗ ನಾ ಕೇಳಿದ್ ಹೇಳುವಂತ ಶಕ್ತಿನೂ ನಿನ್ನಲ್ಲಿ ಇರ್ಬೇಕ.
ಹೌದು. ಇರ್ಬೇಕ.
ಹೌದಿಲ್ಲ?
ಹೌದ.
ಅದಕ್ಕ ಹೇಳ್ತಾರ ಅವ್ರ, ಏನ್ ಹೇಳ್ತಾರ ಗೊತ್ತೈತೇನ?
ಹಾ ಏನು? ಹಾ
ಏನ್ ನೀನ ಆಗಲೇ ತಾಯಿಗಳಾಗ್ಬೇಕಾರ ತಂದಿಲ್ದ ಆಗಿನಂತ ಕೇಳಂತ್ಲಾಕ ಹಿಂದಿನ ಕೇಳ್ತಾಳು, ಏನ್ ನೀ ಹೇಂತಿಲ್ಲ ಗಂಡ ಅದೇನಂತ?
ಏನ್ ಹೇಳು? ನಮ್ಮನೆ ಕೇಳ್ತಾಳ.
ನಾ ಇಲ್ಲ ಅಂದೇ ಇಲ್ಲ.
ಹಾ ಹೌದ್.
ಏನ ಮತ್ ಹೇಂತಿಲ್ಲ ಗಂಡ ಇದು ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ ನಾ ಹಂಗಾರ.
ಹಾ ಹೋಗ್ಲಪ್ಪ.
ಏನ ನಾನು ಹೆಂಡತಿ ಸುಣ್ಣದೊಳಿ ಮುತ್ತವ, ಈಕಿ ಹೊಟ್ಟಿಲೆ ಅದ.
ಹೌದ್. ಹಾ ಮತ್ತವು ಹಟ್ಟಿಲಿದಾಳ ನಾಲ್ಕರಾಗ ಐದರಾಗ.
ಏನ ಆಗಲೇ ಹಿಜಡಿ ಅಂದ್ರ ನನಗ ಹಿಜಡಿ ಅಂಗ್ಲ ಅಲ್ಲ, ಪರೆ ಕರೆ ಕರೆ ಗಂಡನ ಗುಂಡ್ ಗುಂಡ್ ಹಾಕವನ ನಿಮಗ.
ಹಾ ಹೌದು ಗುಂಡ್ ಹಾಕಾವ. ಹೌದು.
ನಿನಗ್ ಗುಂಡ್ ಹಾಕಿ ನಾನ ಗುಂಡ್ ಹಾಕಿದ ಕೂಡಲೇ ನಿಂದ ಹೊಟ್ಟೆ ಉಬ್ತೆ.
ಹಾ ಉಬೇತಿ ಬುರು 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 ಬುರು.
ಏನ ಹೊಟ್ಟೆ ಉಬ್ತು, ನೀ ಬಸ್ಸರ ಆದಿ ಹಾಡಿದಿ.
ಹೌದ್. ಹಾ ಹಾಡದಿ.
ಯಾರನ?
ಹಾ ಗಂಡ ಮಗನ.
ಗಂಡ ಮಗನ ಹಾಡಿದಿ. ಹೌದಲ್ಲ?
ಹೌದ್.
ಗಂಡ ಮಗನ ಹಾಡಿದಿ.
ಹಾ
ಗಂಡ ಮಗನ ಹಾಡ್ತ ಮುಂದ ನಿಮ್ಮ ಅವ್ವ ನಾವು <laughs> ನಿಮ್ಮ ಅವ್ವ ನಾವು ಆಡಿಸ್ತಿರ್ತಾಳ ನನ್ನ.
ನಿಮ್ಮವ್ವ. ಹೌದ್. ಹಡ್ಯಾ ಏನಂತಾಳ?
ಏನು ನನ್ನ ರಾಜಕುಮಾರ, ನನ್ನ ಕರಿ ಸೋಮಪ್ಪ, ಹೌದಲ್ಲ?
ಹಡ್ಯಾ. ಹೌದು. ಹಾ.
ಎಷ್ಟ್ ಚಂದ ಅದಿ ನೀ, ಎಷ್ಟ್ ಮುಂದದಿ ಮುದ್ದದಿ, ನಮ್ಮ ಅವನ ಗಂಡ ನೀ ನಾಯಿ ಅಂತಿರ್ತಾಳ ಆಕಿ.
ಹೌದು. ಹಾ ಹಾ ನಮ್ಮ ಅವನ ಗಂಡ ನೀನನು.
ಏ ಹೋಳಿಸಾಲ್ ಹುಡುಗಿ, ನಿಮ್ಮ ಅವ್ವನ ಗಂಡನ ಅವಾಗ ನಂದೇನು ಮದುವೆ ಆಗಿರ್ತೈತೆ, ಮತ್ ನನಗೆ ಹೆಂಗ್ ಗಂಡ ಅಂದಿ ನೀನ?
ಹೌದು. ಹಾ. ಯಾಕಲ್ದಿ ಹುಡುಗನ್ ಏನ್ ನೋಡಿಳಕ್ಕೆ?
ಹೌದಲ್ಲ? ಯಾಕಪ್ಪ ಅವಾಗ ನೋಡ, ನಾನು ಮಾಡ್ಕೊಂಡ್ ನಂತರ ಗಂಡ ನೀ ಅಂದೆ.
ಹಾ. ಹೌದು.
ಅವಾಗ ನಾ ಯಾರು ನಿಮ್ಮ ಅವ್ವ ನಾನು ನಿಮ್ಮ ಅವ್ವ ತಾಳಿ ಕಟ್ಟಿದ್ನೇನ, ಮತ್ತ ಆಕೆ ಯಾಕೆ ನನಗೆ ಗಂಡ ಅಂದಳು?
ಕಟ್ಟಿದ್ವನ. ಹಾ ಹಾ.
ಹೌದಲ್ಲ?
ಹೌದ್.
ಏನು ನೀನು ಹಿಂಗ ಯಾರು ಎಲ್ಲಿ ಮಾತಾಡ್ತಾರ ಅಲ್ಲಿ ಮಾತು ಹಿಡಿದು ಮಾತಾಡಕ್ ಕಲ್ಕೊ.
ಹೌದು ಹೌದು ಇಲ್ಲ.
ಹೌದಲ್ಲ?
ಹೌದ್.
ಅದ ಮ ದಿನ ಮಾತಾಡ್ದ ಮಾತಾಡಿ ದಿನ ಮಾತಾಡ್ದ ಮಾತಾಡ್ ಮಾತಾಡ ಗಾಂವ್ ಆಗಂಗಿಲ್ಲ, ಅದ ಅದು ಮ್ಯಾಚಿಂಗ್ ಆಗಂಗಿಲ್ಲ.
ಹಾ ಹಾ ಬ್ಯಾರೆ ಬರ್ಬೇಕ. ಹೌದ.
ಇನ್ನು ಹೇಳ್ತಾನೆ ಕೇಳ, ನೀನು ಹೆಂಡ್ತ್ಯಾ ನಾ ಗಂಡ, ಏನ ನಾ ಇಲ್ಲ ಅಂದಿಲ್ಲ.
ಹಾ. ಹಾ. ಗಂಡ. ಹೌದ್.
ತಾಯಿ ಇದ್ದಾಗ ತಂದೆ, ತಂದಿದ್ದಾಗ ತಾಯಿಯಾಗಿ.
ಹಾ. ಹೌದು.
ನಾನು ಕೇಳ್ತಾರ, ಏ ಹೆಂಡ್ತಿದ್ದಾಗ ನೀ ಗಂಡಾಗಿ ಅಂತಾರ ಅವ್ರು.
ಹಾ.
ಒಪ್ಪು ಅಂತ ಮಾತೈತಿ.
ಹೌದು. ಹೌದು.
ಏನ ನೀ ಮಾತಾಡ್ದಲ್ಲೇ ಅಲ್ಲೇ ಮಾತಾಡ್ತಾನ.
ಹಾ.
ನಾನು ಹೆಂಡ್ತಿದ್ದಾಗ ಗಂಡಾಗಿನ, ಹೌದಲ್ಲ?
ಹಾ. ಹೌದು.
ಗಂಡಾಗಿನು.
ಹಾ.
ಗಂಡ ಆಗ್ಬೇಕಾದ್ರ ಏನ ಪಾವರ ಗಂಡಿಂದ ಹೆಚ್ಚೈತು, ಹೆಂಡತಿದ್ ಹೆಚ್ಚಾಯ್ತು ಅಂತಕ್ಕಂಥ ಮಾತನ್ನ ಕೇಳಿನ.
ಆಗಬೇಕಾದ್ರ ಏನ್ ಹೇಳ್ತಿದ್ ಹೆಚ್ಚೈತು? ಹೌದು.
ಏನ ನಾನು ಗಂಡ ಹೆಚ್ಚ ಮಾಡ್ಕೋತ ಬಂದನ, ಈಗೂ ಹೆಚ್ಚ ಮಾಡ್ತಾನ.
ಹಾ. ಹಡ.
ನೀನು ಹೆಂಡ್ತ್ಯ, ನಾ ಗಂಡ, ಆರ ಪಾವರ ಗಂಡಗ ಹೆಚ್ಚಾಯ್ತು ಏನ್ ಹೆಂಡತಿಗೆ ಹೆಚ್ಚಾಯ್ತು ಅಂತ ಕೇಳಿನ.
ಹಾ. ಗಂಡ. ಹಾ. ಹೌದ್.
ಅಲ್ಲಿ ಅಲ್ಲಿ ಬಂದ ಜಗಳ, ಗಂಡ ಹೆಚ್ಚೈತ್ಯ, ಹೆಣ್ಣ ಕಡಿಮೆ ಐತ್ಯ.
ಹಾ. ಹೆಚ್ಚೈತಿ. ಹೌದು.
ಅದಕ್ಕ ನಿನ್ ಹೆಣ್ಣಿನ ಬುದ್ಧಿ ಮೊಣಕಾಲ್ ಕೆಳಗಂದಾರ ನಿನಗ.
ಸಂತಿ ಕಚ್ಚಿಲಿದ್ದಂಗ.
ಹೆಂಗಸೂರ್ ಹಿರ್ತಾನ ಅಲ್ಲಂತ, ಕ್ವಾನಿನ ಗಳಿ ಅಲ್ಲಂತ,
ಹಾ, ಹಂಗ ಆಗುದಿಲ್ಲ, ಬಿಸಿಲು ಆತಂದ್ರ ಹಂಗ್ಯಾಂಗತ್ತಾರು ಅವ್ರ ರಾಜ್ಯ ಹುಲಿಗಳು ಯಾವತ್ತಿದ್ರು.
ಗಂಡ ಮಕ್ಕಳಿಗೆ ಅಂದಾರ ಹಿಂಗ. ಹೌದಲ್ಲ? ಅನ್ನಕ್ ಬರಂಗಿಲ್ಲ.
ಹೌದು.
ಅದಕ್ ಗಂಡಗ್ ದೇವ್ರ ಅಂದಾರ, ಹೆಂಡತಿಗೆ ದೇವ್ರ ಅಂದಿಲ್ಲ.
ಹೌದು.
ಹೆಣ್ಣು ಕಡಿಮೆ ಐತಿ, ಗಂಡ ಹೆಚ್ಚೈತ್ಯ.
ಆಯ್ತ.
ಹೆಂಗ್ ಹೆಚ್ಚೈತಿ ಈ ಪಾಳಕ್ ಮತ್ತೆ ಹೆಚ್ಚ ಮಾಡ್ತಾವ ನೋಡ.
ಹೌದು.
ಏನ ನೀವೊಂದು ಹೆಣ್ಣಾಗಿ ಹುಟ್ಟಿದ ನಂತರ ಭೂಮಿ ತಲೆ ಮೇಲೆ ಹೆಣ್ಣಿನ ಜನ್ಮಕ್ಕೆ ಯಾವಾಗಲೂ ಸ್ವಾತಂತ್ರ್ಯ ಇಲ್ಲ.
ಹಾ. ಹೌದ್. ಇಲ್ಲ ಇಲ್ಲ.
ಏನ ನೀ ಹುಟ್ಟಿದ ಕೂಡಲೇ ಬಾಲ್ಯದಾಗ ತಂದಿ ಗಂಜಿ ತಂದೆ ಹೇಳ್ದಂಗೆ ಕೇಳಿ ಬಾಳೆ ಮಾಡ್ಬೇಕು, ತಂದೆ ಸಂರಕ್ಷಣೆ ಮಾಡ್ಯಾನ ನಿನ್ನ.
ಹಾ. ಹೌದು.
ಯೌವನಕ್ಕೆ ಬಂದ ಕೂಡಲೇ ಗಂಡ ಗಂಜಿ ಗಂಡ ಹೇಳ್ದಂಗೆ ಕೇಳಬೇಕು, ಗಂಡ ನಿನ್ನ ರಕ್ಷಣೆ ಮಾಡ್ಯಾನ.
ಹೌದಾ.
ಮುಪ್ಪಿನ ಕಾಲಕ್ಕೆ ಮಕ್ಕಳಿಗೆ ಗಂಜಿ ಬಾಳೆ ಮಾಡ್ಬೇಕು, ಮಕ್ಕಳು ನಿನ್ನ ರಕ್ಷಣೆ ಮಾಡ್ಯಾರು, ನಿನ್ನ ಊಟ ಉಪಚಾರ ನೋಡ್ಕೊಂಡಾರು.
ಹೌದ್. ಹೌದು.
ಏನ ಹೆಣ್ಣಿನ ಜನ್ಮಕ್ಕೆ ಯಾವುದೇ ಕಾಲಕ್ಕೂ ಸ್ವಾತಂತ್ರ್ಯ ಇಲ್ಲ.
ಹಾ.
ಇದು ಇದು ಲೌಕಿಕದಾಗ ಎಲ್ಲರಿಗೂ ತಿಳಿಯುವಂತ ಮಾತು, ಪುರಾಣದಾಗಿಂದು ಇದು.
ಹೌದು ಹೌದು ಇಲ್ಲ.
ಏನ ನೀನು ಜೋಪಾನ ನಾವು ಮಾಡಿವ, ಗಂಡ ಅಂತಕ್ಕಂಥ ಹೆಚ್ಚೈತಿ.
ಹೌದ್. ಮಾಡಿವ. ಹೌದ್.
ಹೆಂಗಸೂರೆಲ್ಲ ಗಂಡ ಮಕ್ಕಳು ಹೇಳಿದಂಗೆ ಕೇಳ್ತಾರು, ಗಂಡ ಮಕ್ಕಳು ಅಧೀನದೊಳಗದಾರ ಅಂತಕ್ಕಂಥ ಮಾತನ್ನ ಪುರಾಣದಾಗ ಬರ್ದಿಟ್ಟಾರ.
ಹೌದು ಹೌದು ಇಲ್ಲ.
ಏನ ಮತ್ ಹೆಣ್ಣು ಹೆಂಗ ಹೆಚ್ಚ?
ಹೌದ್. ಹೆಣ್ಣಾಗ ಹೆಚ್ಚ.
ನೀ ನಾನು ಜೋಡಿ ಸಡ್ಡು ಹೊಡ್ಯಾಕಿದ್ದೆ ಅಂದ್ರ ಏನ ನೀವ್ ಒಟ್ಟರು ನನ್ನ ಅಧೀನದಾಗ ಅದಿರಿ, ನಾ ಹೇಳ್ದಂಗೆ ಕೇಳ್ತೀರಿ, ಹಿಂಗ ಕೇಳಿರಿ, ಇದನ್ನ ಮಾಡಿರಿ ಅಂತೇಳಿ ನೀ ಹೇಳ ಅಂದ್ರ ಹೆಣ್ಣು ಹೆಚ್ಚ.
ಹಾ. ಹೌದ್. ಹಾ. ಹಡ. ಹಂಗ ಹೇಳ.
ಹೆಂಗ ಏ ಹೆಣ್ಣು ಹೆಚ್ಚು, ಓ ಹೆಣ್ಣು ಹೆಚ್ಚು.
ಹೌದ್. ಮನಿ ಕೇಳ್ಬೇಕು ಸುಂದಳಿಗೆ.
ಆ ನನ್ನ ಏನಾರ ನೂಸ್ಕೊಂಡೆ ಅಂತ ನಾ ಇರುದಂತ ಹೇಳ್ತಿದ್ದಿ ನನಗ.
ಹಾ ಹಾ. ಹಾ, ಏನಾರ ಉಳ್ಕಿತ್ತ ತಂಗಿ.
ಹಾ ಹಂಗ ನೂಸ್ಕೊಂಡ್ ಮಾತಾಡಬೇಡ, ಸಮಾಧಾನಲೇ ಮಾತಾಡ.
ಹೌದು. ಸಮಾನ ಮಾತಾಡ. ಈಗ ಆರಾಗ ಯಾವಲ್ಲ
ಹೌದಲ್ಲ? ಅದಕ್ಕೆ ಹೆಣ್ಣು ಮಕ್ಕಳಿಗೆ ಯಾವುದೇ ಕಾಲಕ್ಕೂ ಸ್ವಾತಂತ್ರ್ಯ ಇಲ್ಲ, ಅಧಿಕಾರ ಇಲ್ಲ.
ಇಲ್ಲ
ನೀವು ಗಂಡಸರು ಅದಿಂದಾಗ ಬಾಳೆ ಮಾಡ್ಬೇಕ.
ಹೌದು.
ಹೌದಲ್ಲ?
ಹಾ.
ಹೇಳ್ತಾರ ಅವ್ರ, ಆ ಹೆಣ್ಣು ಮಕ್ಕಳು ಇಲ್ಲದ ಮನಿ ಕಾಡಿಗೆ ಸಮ ಅಂತ.
ಏನ್ ಹೇಳಾರು? ಹಾ
ಅಯ್ಯ ನನ್ನ ಕಾಡಿಗೆ ಅವ್ವ, ಅವ್ರ ಕಾಡಿಗೆ ಅವ್ವ.
ಹಾ ಗದ್ಗೆವ್ವ.
ಹೌದಲ್ಲ?
ಹೌದ್.
ಅದಕ್ಕೆ ಹೇಳ್ತಾನೆ ಕೇಳ.
ಹಾ ಹೌದ್.
ಏನ ಈ ಗಂಡು ಮಕ್ಳು ಇಲ್ಲದ ಮನಿ ಇತ್ತಂದ್ರ ಏನ್ ಮಾಡ್ತಾರ ಗೊತ್ತೇನ?
ಏನ್ ಮಾಡ್ತಾರ?
ಏ ಗಂಡ ದಿಕ್ಕಿಲ್ಲದ ಮನಿ ಉಪ್ಪ, ಅವನೇನ್ ಮಾಡ್ತೀರಿ ಬಿಡು, ಅಬಲೆಯರ ಅವ್ರ ಅಬಲೆಯರ ಅಂತಾರ.
ಹಾ ಹಾ ಅವನೇ ಮಾಡ್ತಾರ ಬಿಡಪ್ಪ, ಹೆಂಗಸರ್ ಇರ್ತಾರ ಅವನೇ ಮಾಡೋದು ಬಿಡ್ರಿ.
ಅಂದ್ರ ಏನ ಏನು ಮಾಡಾಕ ಶಕ್ತಿ ಇಲ್ದಂತಾವ್ರು ಅಂತಕ್ಕಂಥ ಮಾತನ್ನಂದಾರ.
ಹೌದು.
ಗಂಡ ದಿಕ್ಕಿಲ್ಲದ ಮನಿ ಅಂತಂದಾರ.
ಹಾ ಹೌದ್.
ಹೌದಲ್ಲ? ಮತ್ತ ನೀ ಅಟ್ ಪವರ್ ಆಗಿತ್ತಂದ್ರ ಹಂಗ್ಯಾಕ ಅನ್ಬೇಕಪ್ಪ?
ಹಾ ಹಂಗ್ಯಾಕ ಅನ್ಬೇಕು?
ಹೌದಲ್ಲ?
ಹಾ
ಹಿಂಗ್ ನೀವು ಲೌಕಿಕ ಮಾತಾಡ್ತಿರ್ಲ ಅಂತ ನೂರ ಎಂಟು ಮಾತಾಡ್ಬೋದು ನಾವು.
ಈಗೇನ್ ರಾಗಡೆ
ನೀವು ನೀವು ಒಂದ ಮಾತಾಡ್ರ, ನಾ ನೂರ ಎಂಟು ಮಾತಾಡೋ ಮಗ.
ತನಗಟ್ಲೆ ಹೊಟ್ಯಾವ.
ಹೌದಲ್ಲ?
ಹೌದ್.
ಅದಕ್ಕೆ ಹೇಳ್ತಾರ ಅವ್ರ, ಏ ಆಗಳ ಒಂದು ಪದ ಹಾಡಿದ್ನ್ಯಾ, ಇಲ್ಲ ಹೆಣ್ಣು ಮಕ್ಕಳ ಪ ಪರಪುರುಷರ ಮ್ಯಾಲ ನೋಡ್ಬ್ಯಾಡ್ರಿ, ನೋಡ್ರೆ ಇಂಥ ಗತಿ ಬರ್ತೈತೆ ಅಂತಕ್ಕಂಥ ಮಾತನ್ನ ಹೇಳಿದ ಕಾಲಕ್ಕ ಈಗ ಹೇಳ್ತಾಳು, ಏ ನೀ ಏನು ಸುದ್ದ ಅದಿಯನ, ನೀನ ಕಾಸ ಹಾಡದ ಮಗಳನ್ನ ಬಿಟ್ಟಿಲ್ಲ ಅಂತ.
ಹಾ ಏನ್ರಿಪ್ಪ? ಹಾ ಹೌದು. ಏನ್ ಹೇಳೋದು? ಹಾ ಹೌದ್. ಹೌದಾ?
ಅಯ್ಯ ನಮ್ಮವ್ವ, ನಾ ಕಾಸ ಹಾಡದ ಮಗಳನ್ನ ಬಿಟ್ಟಿಲ್ಲ, ಮತ್ ನೀ ಯಾಕ ಕಾಸ ಹಾಡದ ಮಗನ ಜೋಡಿ ಬ್ಯಾಡ ಅಂದ್ರು ಬೋಗ್ ಕುಡಿದಿ?
ಹಾ ಯಾಕೆ ಕುರಿ ಮೇಯಾಗ ಸಣ್ಣಂಗ ಲೂಸ್ತಾನ?
ಹೌದಲ್ಲ?
ಹಾ ಮಾಡ್ಯಾಳ.
ಮತ್ ನೀನು ಕಾರ್ಬಾರ್ ಮಾಡಿಲ್ಲ. ನಾನು ಒಳ್ಳೇದ್ ಹೇಳಿನ ಹೆಣ್ಣು ಮಕ್ಳಿಗೆ, ಕೆಟ್ಟದ್ ಹಿಂಗ್ ಹಿಂಗೈತಿ ಕಾಲ, ಹಿಂಗ್ ಮಾಡಕ್ ಹೋಗ್ಬೇಡ್ರ ಅಂತ ಒಳ್ಳೇದ್ ಹೇಳಿನ.
ಹೌದ್. ಹಾ
ನೀನು ಗಂಡ ಮಕ್ಳಿಗೆ ಹೆಂಗ್ ಹೇಳ್ಬೇಕಾಗಿತ್ತು?
ಹೇಳ್ಬೇಕಲ್ಲ.
ನಿನ್ನ ಕೇಳಿದ್ನ್ಯಾ, ಗಂಡ ಮಕ್ಳು ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಬಿಟ್ಟು ಇನ್ನೊಬ್ಬಕ್ಕಿ ನೋಡ್ಬ್ಯಾಡ್ರಿ, ನೋಡ್ರೆ ನಿಮಗೆ ಇಂಥ ಶಿಕ್ಷೆ ಆಕೈತಿ, ಹಿಂಗ್ ಹೆಂಡತಿ ಕರ್ಕೊಂಡ್ ಬಾಳೆ ಮಾಡ್ರಪ್ಪ ಅಂತ ಹೇಳ್ಬೇಕಾಗಿತ್ತು.
ಹೌದ್. ಹಾ ಹಾ ಅದೆಲ್ಲ ಗೊತ್ತಿಲ್ಲ ಅವಾಗಿನ ಓದ್ಕೊಂಡಿಲ್ಲ.
ಹೇಳಂದಿಲ್ಲ, ಯಾಕೆ ಹೇಳಿಲ್ಲ?
ಯಾಕೆ ಹೇಳಲ್ಲ?
ಅದನ್ನು ನಾನು ಹೇಳ್ತಾರೆ ಕೇಳ.
ಹಾ ಹೌದ್.
ಹೌದಲ್ಲ? ಗಂಡ ಮಕ್ಕಳ ಪರ ಹೆಂಗಸೂರ್ ಸಂಘ ಮಾಡಬಾರ್ದ, ನಿನಗ್ ನೀಗ್ಲಾರ್ಕ.
ಮಾಡಬಾರ್ದ. ಹಾ ಹೌದ್.
ಏನ ಈಗ ಸದ್ದ ವೇಶ್ಯರ ಮನಿಗೆ ಹೊಕ್ಕಾರ ಗಂಡ ಮಕ್ಕಳ, ಆ ವೇಶ್ಯರೆಲ್ಲ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನ ಹೆಂಡ್ರ ಅವ್ರ.
ಹೊಕ್ಕಾರ. ಹಾ ಹೌದು.
ಏನ ಅವ್ರನ್ನ ಯಾರು ನೋಡ್ತಾರಲ್ಲ ಅವ್ರ ಮನಿ ಉದ್ಧಾರ ಆಗಂಗಿಲ್ಲ, ಅವ್ರ ಮನಿ ಮಠ ಆಕೈತೆ.
ಹಾ ಹೌದು.
ಏನ ಹುಟ್ಟಿದ ಮನಿ ಬಿಟ್ಟು ಕೊಟ್ಟ ಮನಿಗೆ ಬಂದಿರ್ತಾಳ ಅಂದ್ರೆ ಹೆಂಡತಿ ಹೆಂಡ್ರ ಕರ್ಕೊಂಡು ಬಾಳೆ ಮಾಡ್ರ ಸಂಸಾರ ಸುಗಮವಾಗಿ ಸಾಗ್ತೈತಿ.
ಹೌದ್.
ಹಿಂಗ್ ಹೇಳ್ಬೇಕಾಗಿತ್ತು ನೀನು.
ಹೌದು ಹೌದು.
ಬರಂಗಿಲ್ಲ, ಬರೇ ಕಚ್ಚಿ ದೋತ್ರ ಉಟ್ಕೊಂಡ್ ಮಂದಿ ಎಲ್ಲವನ್ ಗುಡ್ಡ
ಗೊತ್ತಿಲ್ಲ ಅಕ್ಕಿಗೆ. ಹಾ ಅಲ್ಲಿ ಹೇಳಿ ಹಚ್ಕೊಡ್ತಾರ, ಇಲ್ಲಿ ಬಂದು ಹೊಟ್ಟಾಡಿಸ್ತಾರ.
ಆಕ್ಟಿಂಗ ಇದ.
ಹಾ
ಇದನ್ನ ಬಿಟ್ರೆ ಬ್ಯಾರೆ ಏನು ಕೇಳಂಗಿಲ್ಲ ಅನುಭವದ ಮಾತ.
ಗೊತ್ತಬೇಕಲ್ಲ.
ಐ ನಮ್ಮವ್ವ ಚಲೋ ಹಾಡಿದೇವ.
ಹೌದ್.
ಹೌದಲ್ಲ?
ಹಾ ಹಾ
ಅದಕ್ಕ ಕಮಿಟಿ ಗುರುವಾಗಿರ್ತಕ್ಕಂಥವ್ರು ಒಂದು ಘರ್ಷಣೆ ಮಾಡಂತ ಯಾರು ಮಾಡೋಲ್ಲ ಸರ್ ಇನ್ನೊಂದು.
ಹಾ ಹೇಳ್ಯಾರಿಪ್ಪ. ಹಾ ಇನ್ನೊಂದು ಮಾಡ್ರಲ್ಲ.
ಅದಕ್ಕ ಹಾ ಇವರವ್ವ ಲಲಿತಾ ದೇವಿ ಅಂತಕ್ಕಂಥ ದೇವಿ ಅದ.
ಹೌದ್. ಇವ್ರವ್ವ ಲಲಿತಾದೇವಿ.
ಹಾ ಆಕಿಗೆ ತೇರ್ ಐತಿ.
ಹೌದ್. ಅಕ್ಕಿಗೊಂದ ತೇರ್ ಐತಿ.
ಹಾ ಈಗ ದೇವ್ರಗಳಿಗೆ ತೇರ್ ಎಳಿತಿರ್ತಾರ ಜಾತ್ರ್ಯಾಗ, ಉದಗಾಟಿ ಉದ್ದಾಮದು ತೇರ್ ಐತಿ.
ಹಾ ಅದಾವ ಅದಾವ. ಹೌದು.
ಹೌದಲ್ಲ?
ಹಾ ಹೌದು.
ಹಿಂಗ ತೇರ್ ಅದಾವು. ಆ ತೇರ್ ಎಳ್ಯಾಕ
ಹಾ ತೇರ್ ಹೇಳಕ
ಇವ್ರವ್ವ ಲಲಿತಾದೇವಿ ತೇರ್ ಎಳ್ಯಾಕ ಆರು ಮಂದಿ ಹೆಂಗಸೂರ್ ಅದಾರು.
ಆರು ಮಂದಿ ಹೆಂಗಸರ್ದಾರು.
ಅವ್ರು ಯಾರ, ಅವ್ರ ಹೆಸರೇನ ನಿನಗ ಬತ್ತು ಹೇಳು,
ಬರ್ಲಕ್ಕ ಚುಟ್ಕ ಮಾವನು ನಾವು ಹೇಳ್ತು.
ನಾವು ಹೇಳ್ತೀವಿ ಅದನ್ನು.
ಹೌದಂಡ.
ಹೌದಲ್ಲ?
ಹೌದ್.
ಅದಕ್ಕೆ ಹಿಂಗೈತಿ ಮಾತ.
ಹಾ ಹೌದ್.
ಹೌದಲ್ಲ? ಅದಕ್ಕೆ ಭಾಳ ಮಾತಾಡಿ ದೈವಕ್ಕೆ ವಜಾಗ್ತಕ್ಕಂಥ ಮಾತಿಲ್ಲ.
ಹಾ ಇಲ್ಲ ಇಲ್ಲ.
ಹೌದಲ್ಲ?
ಹಾ
ಅದಕ್ಕೆ ಯಥಾ ಪ್ರಕಾರ ಇನ್ನ ಐದ್ ನೋಡಿ ಚಾಲ ಹಾಡಿ ಇನ್ನೂ ಕೆಲವೊಂದು ಮಾತು ಮಾತಾಡ್ಯಾರು.
ಚಾಲ ಹಾಡಿ ಏನ್ ಮಾತಾಡ್ಯಾರು?
ಸಾಧ್ಯ ಆದಟ್ಟು ನಮಗ್ ಉತ್ತರ ಕೊಡತ್ತೀವ.
ಹಡ ಹೌದ್
ಏನ ಒಟ್ಟ ನೀ ಕೇಳಿದ ಒಟ್ಟ ಬಿಡಂಗಿಲ್ಲ.
ಹೌದ್.
ಅದ ಅದಕ್ಕ ಅಂತಾರ ಇದಕ್ಕೆ ಇದು ಇದು ಎಲ್ಲ ಹೋರೆ ಬ್ಯಾರೆ, ಈ ಹೋರೆ ಬ್ಯಾರೆ ಅನ್ನೋದು.
ಹಾ, ಈ ಹೊರೆ ಬೇರೆ.
ಏನ ಮತ್ ನನಗ್ ಬರ್ಲಿಲ್ಲ, ನಿನಗತ್ತೆ ಒಟ್ಟ ಮಾಡಿ ಮೈಸಂಗಿಲ್ಲ, ನನಗ್ ಬರಂಗಿಲ್ಲಪ್ಪ ಮುತ್ತಪ್ಪ, ನೀ ಹೇಳಣ್ಣ ಅವನ.
ಹೌದು. ಹಾ, ಹೌದು ಹುಲಿಯ.
ಈ ಇದನ್ನ ಕಲ್ಕೊ ಇದನ್ನ
ಹಾ, ಈ ಧರ್ಮ ಕಲ್ಕೋ.
ಬಿಡ, ಅದನ್ನ ಪಾರಿಜಾತ್ ಬಿಡ ಅದನ್ನ.
ಬೇಡ ಅದನ್ನ.
ನನ್ನ ಪಾರಿಜಾತಿ, ಊರ್ ಪಾರಿಜಾತಿ.
ಬಾಣ್ತಿ ಕಲ್ಕೋ, ಅದನ್ನ ಕೆಡಿ ಸಪ್ಪಳಾರ ಮಾಡಕಿನಿ.
ಹೌದಲ್ಲ?
ಹೌದು, ಇಲ್ಲ.
ಅದಕ್ಕೆ ಭಾಳ ಮಾತಾಡಿ ದೇವಕ್ಕೆ ವಾಜ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಕೇಳಿ ಎರಡು ನೋಡಿ ಹಾಡಿ ಮತ್ತೆ ಮಾತಾಡ್ನು.
ಹೌದು ಹೌದು.